ಅಂಕೋಲಾದ ಅಂಚೆ ಕಚೇರಿಯ ಒಂದು ಬದಿಯಲ್ಲಿ ಪಾಸ್ಪೋರ್ಟ್ ಆಫೀಸ್ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಕೇವಲ ಓರ್ವ ಸಿಬ್ಬಂದಿ ಇಲ್ಲಿಯ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ ಅನಿವಾರ್ಯತೆ ಇದ್ದು ಜನರು ಹೈರಾಣಾಗುವಂತಾಗಿದೆ.
ಬಂದವ್ರು ಇಲ್ಲಿದ್ದಾರೆ.
ಅಲ್ಲ, ಗಲಾಟೆ ನಾವು ಬೆಳಗ್ಗಿಂದ ಕೂತ ಒಬ್ಬರು ಇಲ್ಲಲ್ರಿ.
ನಿಮ್ ಪ್ರಕಾರ ಹೋದ್ರು ಸ್ಲಾಟ್ ಫಾರ್ಟಿ ತಗೊಳ್ಳಿ. ಟೈಮ್
ಯಾರು
ಈಗ ಮಾಡ್ತಾ ಇದ್ದಾರೆ ಈಗ.
ನೋಡಿ, ಇವಾಗ ಹನ್ನೆರಡು ಗಂಟೆ ಆಯ್ತು.
ಯಾರು ಮಾಡ್ತಾ ಇದಾರೆ? ಯಾರಿಗೆ ಮಾಡ್ತಾ ಇದಾರೆ ಹೇಳಿ ಅವರಿಗೆ ಯಾಕೆ ಮಾಡಿದಾರಂತ.
ಹನ್ನೊಂದು ಗಂಟೆ ಆಯ್ತು, ಲೆವೆನ್ ಫಾರ್ಟಿ.
ಕನ್ನಡ ಶಾಲೆ ಇದು, ಕನ್ನಡ ಶಾಲೆ ಒಬ್ಬರೇ ಇರ್ಲಿಕ್ಕೆ
ಏನ್ ಕತೆ ಐತಿ ನಿಮ್ದು?
ಪಾಸ್ಪೋರ್ಟ್ ಗೌರ್ಮೆಂಟ್
ಪಾಸ್ಪೋರ್ಟ್ ಆಫೀಸ್ ಇದು.
ನೀವು ಅದನ್ನ ಪಾಸ್ಪೋರ್ಟ್ ಇದು ಮಾಡಿ ಕೇಳಿ.
ಯಾರಿಗೆ ನಾ ಅದೇ
ಯಾಕೆ
ಕೇಳಿ ಅಂದ್ರೆ ಹಾಗಾದ್ರೆ ಇಲ್ಲಿ ಓಪನ್ ಮಾಡೋದು
ಇದ್ದಾರೆ,
ನೋಡ್ರಿ,
ತಪ್ಪು.
ಮಗು ಇದೆ,
ನಾವ್ ಯಾಕೆ ಕೇಳ್ಬೇಕ್ರಿ?
ಇಲ್ಲಿ
ಸಣ್ಣ ಮಕ್ಕಳು ಇದ್ದಾರೆ,
ನೀವು
ಯಾರು ಇಲ್ಲಿ ಯಾರು ಸೀನಿಯರ್ ಯಾರಿದ್ದಾರೆ
ಯಾಕೆ ಇದು?
ನಾವ್ ಯಾಕೆ ಕೇಳ್ಬೇಕ್ರಿ? ನಮಗೆ ಪಾಸ್ಪೋರ್ಟ್
ಸರ್? ಇಲ್ಲಿ ಯಾರು ಸೀನಿಯರ್ ಇದ್ದಾರೆ ಸರ್?
ವಯಸ್ಸಾದವ್ರು ಇದ್ದಾರೆ, ಊಟ ತಂದು ಕೊಡ್ತೀರಾ ಅವರಿಗೆ?
ಅಲ್ಲ ನೀ ಅಲ್ಲ, ಇದು ಹಂಗೆ ಆಯ್ತು.
ಪಾಸ್ಪೋರ್ಟ್ ಆಫೀಸ್ ಪೋಸ್ಟ್ ಕೊಟ್ಟಿದಾರಲ್ವಾ, ನೀವು ಮಾಡ್ಬೇಕು, ನಿಮ್ ಜವಾಬ್ದಾರಿ.
ಅವ್ರು ಊಟ ಸಾಹೇಬ್ರೆ, ಸಾಹೇಬ್ರೆ,
ಅಲ್ಲ, ಇಲ್ಲಿ ಚೀಫ್ ಯಾರು ಸರ್?
ಸ್ಟಾಫ್ ಇಡ್ಬೇಕಿಲ್ಲಿ.
ಈ ಆಫೀಸ್?
ಏ ನಿಮ್ಗೆ ಸಂಬಳ, ಏ ನಿಮ್ಗೆ ಸಂಬಳ ಸಿಗ್ತಾರೆ ಅಷ್ಟೇ, ನಿಮ್ಗೆ
Hello hello sir, sir passport ಅಲ್ಲ ಅಲ್ಲ.
ನಾನು ಒಂದ್ ಹೇಳ್ತೇನೆ, ನಿಮ್ ಜವಾಬ್ದಾರಿ.
ಸಂಬಳ ಕೊಡ್ತಾರೆ ಹೇಳಲ್ಲ.
ನಿಮ್ ಬಂದ ಆಫೀಸಿಗೆ ಯಾಕೆ ಬೋರ್ಡ್ ಹಾಕಿದಿರಿ? ಹೊರಗೆ ಹಾಕ್ರಿ.
ಹಾ, ಇಲ್ಲಿ ಸೀನಿಯರ್ ಯಾರು ಸರ್? ಈ ಆಫೀಸ್ ಆಯ್ತು ಸರ್, ಇಲ್ಲಿ ಸೀನಿಯರ್ ಯಾರು ಹಾಗಾದ್ರೆ?
ತಡೀರಿ ತಡೀರಿ ತಡೀರಿ, ನೀವು ಗಡಿಬಿಡಿ ಮಾಡಬೇಡಿ.
ಇಲ್ಲಿ ಸೀನಿಯರ್ ಯಾರು ಸರ್? ಅಲ್ಲ, ಇಲ್ಲಿ ಸೀನಿಯರ್ ನೀವು ಅಲ್ಲಿ ಹೇಳಕ್ಕಂತೀರಲ್ಲ, ಇಲ್ಲಿ ಸೀನಿಯರ್ ಯಾರು?
ಗಡಿಬಿಡಿ ಇಲ್ಲ, ಎಲ್ಲ ಬೆಳಗ್ಗೆ ನೋಡ್ರಿ.
ಅವ್ರು ಕರ್ಲಿ, ಮಾತಾಡೋಣ.
ಅವ್ರ ಪಾಸ್ಪೋರ್ಟ್ ಆಫೀಸ್ನವ್ರಿಗೆ ಮಾತಾಡಿ.
Who is the senior of this officer?
ಯಾ ನಾವ್ ಯಾಕೆ ಮಾತಾಡ? ನೀವ್ ಇಲ್ಲಿ
passport officer ಇವರು ಪಾಸ್ಪೋರ್ಟ್ ಪಿ ಎ.
Who is the senior officer of this officer? Ankola ಆಫೀಸಿಗೆ ಯಾರು ಸೀನಿಯರ್?
ನೋಡ್ರಿ,
ಆ
ಯಾರು ಸೀನಿಯರ್?
ಪಾಸ್ಪೋರ್ಟ್ ಇಲ್ಲ, ನೀವು ಮತ್ತೆ ಯಾಕೆ ಬಂದ್ರಿ?
ಅವ್ರು ಮಾತಾಡ್ಲಿ, ನೀವು ಸೈಡಿಗೆ ಆಗಿ.
ನಿಮ್ಗೆ ಸಂಬಂಧ ಇಲ್ಲ, ನೀವ್ ಯಾಕೆ ಬಂದ್ರಿ?
ಹಾಗಾದ್ರೆ ನೀವು ಮಾತಾಡಕ ನೀವು ಬೇರೆಯವ್ರಿಗೆ ತೋರ್ಸೋದು ಬೇಡ.
ಹಾ, ಅದಕ್ಕೆ ನೀವು ಮಾತಾಡ್ಬೇಕು.
ನೀವು ಬೇರೆ ತೋರ್ಸೋದು, ನೀವು ಮಾತಾಡ್ಬೇಡಿ.
ಪಾಸ್ಪೋರ್ಟ್ ದನ ಗಲಾಟೆ ಮಾಡ್ತಾರಂತ, ದನ ಗಲಾಟೆ ಮಾಡ್ತಾರ, ಮಾತಾಡ್ಬೇಕು.
ಹಾಗಾದ್ರೆ ನೀವು ಮಾತಾಡ್ಬೇಡಿ. ಅವ್ರು ಚೀಫ್ ಆಗಿದ್ರೆ ಅವ್ರು ಮಾತಾಡ್ಲಿ ಸರ್. ನೀವು ಯಾಕಂದ್ರೆ ಎಂತ ಮಾತಾಡ್ತೀರಿ?
ಮತ್ತೆ ಹಾ ಹಾ
ನೀವು ಬೇರೆಯವ್ರಿಗೆ ಹೇಳಕ್ ಹೋಗ್ಬೇಡಿ, ಅವ್ರು ಕಂಪ್ಲೇಂಟ್ ಮಾಡಿ.
ಏ ನಿಮ್ನ ಹತ್ರ ಸ್ಟಾಫ್ ಇಲ್ಲಲ್ಲ,
ಎಲ್ಲಿ ಕಂಪ್ಲೇಂಟ್ ನೀವು ಹೇಳೋದಲ್ಲ, ನೀವು
ಯಾರ್ ಯಾರ್ ಚೀಫ್ ಇಲ್ಲಿ?
ಪಾಸ್ಪೋರ್ಟ್
ಈ
ಕಂಪ್ಲೇಂಟ್
ಆಫೀಸ್ನಲ್ಲಿ ಸ್ಟಾಫ್ ಇಲ್ಲ, ಬಂದ್ ಮಾಡಿ ಅಲ್ಲ, ಬೇರೆ ಎಲ್ಲಿಯಾದ್ರೂ ಸ್ಟಾಫ್ ಇದ್ದಲ್ಲಿ ಕೊಡಿ.
ಆಫೀಸ್ Ankola ಪಾಸ್ಪೋರ್ಟ್ ಆಫೀಸ್ ಯಾರ್ ಚೀಫ್? ಅವ್ರ ಎದುರುಗಡೆ ಬರಿ. ನಿಮ್ಗೆ ನಿಮ್ಗೆ ಹಕ್ಕಿಲ್ಲ ಅಂದ್ರೆ ಸೈಡ್ ಆಗಿ ಸರ್.
ಹಾ, ಹಾಕಿ ಸ್ಟಾಫಿಗೆ ಮಾತಾಡಿ ಪಾಸ್ಪೋರ್ಟ್.
ಪಾಸ್ಪೋರ್ಟ್ ಕಚೇರಿಗೆ ಬಂದ ಜನರು ಸಿಬ್ಬಂದಿ ಕೊರತೆಯಿಂದಾಗಿ ತೊಂದರೆಗೊಳಗಾಗುವಂತಾಗಿದೆ. ಕಚೇರಿಯಲ್ಲಿ ಓರ್ವರೇ ಸಿಬ್ಬಂದಿ ಇದ್ದಾರೆ. ಹೀಗಾಗಿ ಪಾಸ್ಪೋರ್ಟ್ ಕೆಲಸಕ್ಕೆ ಬಂದವರು ಕಾದು ಕಾದು ಸುಸ್ತಾಗಬೇಕಾಗುತ್ತದೆ. ಗುರುವಾರ ಇಂತಹುದೇ ಸನ್ನಿವೇಶ ಸೃಷ್ಟಿಯಾದಾಗ ಜನರೇ ಅಲ್ಲಿರುವ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡರು. ಈ ಕಚೇರಿಯಲ್ಲಿ ಕೆಲಸ ಮಾಡಲು ಕೇವಲ ಓರ್ವ ಸಿಬ್ಬಂದಿ ಸಾಕಾ? ಕೆಲಸ ಬಿಟ್ಟು ಇಲ್ಲಿಗೆ ಬಂದು ಕಾದು ಕಾದು ಹೈರಾಣಾಗಬೇಕಾಗುತ್ತದೆ. ನಿಮ್ಮ ಮೇಲಾಧಿಕಾರಿಗಳ ಸಂಪರ್ಕ ಸಂಖ್ಯೆ ನೀಡಿ, ನಾವು ಮಾತನಾಡುತ್ತೇವೆ ಎಂದು ಏರುಧ್ವನಿಯಲ್ಲಿ ಅಲ್ಲಿರುವ ಸಿಬ್ಬಂದಿಯನ್ನ ನಿವೃತ್ತ ಇಂಜಿನಿಯರ್ ಮುರುಡೇಶ್ವರ್ ತರಾಟೆಗೆ ತೆಗೆದುಕೊಂಡರು.
ಒಂದ್ ನಿಮಿಷ ನಿಮ್ಮ ತಲೆಯಲ್ಲಿ ಇರ್ಲಿ, you are a public servant.
ಅಲ್ಲ, ಒಂದ್ ನಿಮಿಷ.
ನಾನು ಹೇಳೋದ್ ಕೇಳಿ ಫಸ್ಟ್, ನೀವು ನಮ್ ಕೇಳಿ.
ಪಾಸ್ಪೋರ್ಟ್ ಯಾಕೆ ಹೋಗ್ಬೇಕು?
You are a public servant, you are paid from our, ನಾವು ಏನ್ ಇನ್ಕಮ್ ಟ್ಯಾಕ್ಸ್ ಕಟ್ತೇವಲ್ಲ, ಅದರಿಂದ ನಿಮ್ ಸ್ಯಾಲರಿ ಸಿಗತ್ತೆ.
ಯಾರು ಇಲ್ಲ.
ಮತ್ ಏನ್ ಮಾತಾಡ ನೋಡಿ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ನೀವು ಕೊಡ್ ತಗೊಳ್ಬೇಕು ಅಪಾಯಿಂಟ್ಮೆಂಟ್.
ಅಲ್ಲ, ಒಬ್ರು ಇಲ್ಲ. ಇಲ್ಲ, ಒಂದು ಹತ್ತು ಗಂಟೆ ಒಂಬತ್ತು ಗಂಟೆ ಬಂದಾರೆ, ಒಬ್ರು ಇಲ್ಲ ಸ್ಟಾಫ್.
ಏನ್ರಿ ಇದು?
Ankola ಆಫೀಸಿಗೆ ಯಾರು ಸೀನಿಯರು?
ನೋಡ್ರಿ, ಪಾಸ್ಪೋರ್ಟ್ ಇಲ್ಲ, ನೀವು ಮತ್ತೆ ಯಾಕೆ ಬಂದ್ರಿ?
ಯಾರು ಸೀನಿಯರು? ಅವ್ರು ಮಾತಾಡ್ಲಿ, ನೀವು ಸೈಡಿಗೆ ಆಗಿ.
ನಿಮ್ಗೆ ಸಂಬಂಧ ಇಲ್ಲ, ನೀವ್ ಯಾಕೆ ಬಂದ್ರಿ?
ಹಾಗಾದ್ರೆ ನೀವು ಮಾತಾಡಕ ನೀವು ಬೇರೆಯವ್ರಿಗೆ ತೋರ್ಸೋದು ಬೇಡ.
ಹಾ, ಅದಕ್ಕೆ ನೀವು ಮಾತಾಡ್ಬೇಕು.
ನೀವು ಬೇರೆ ತೋರ್ಸೋದು, ನೀವು ಮಾತಾಡ್ಬೇಡಿ.
ಪಾಸ್ಪೋರ್ಟ್ ದನ ಗಲಾಟೆ ಮಾಡ್ತಾರಂತ, ದನ ಗಲಾಟೆ ಮಾಡ್ತಾರ, ಮಾತಾಡ್ಬೇಕು.
ಹಾಗಾದ್ರೆ ನೀವು ಮಾತಾಡ್ಬೇಡಿ. ಅವ್ರು ಚೀಫ್ ಆಗಿದ್ರೆ ಅವ್ರು ಮಾತಾಡ್ಲಿ ಸರ್. ನೀವು ಯಾಕಂದ್ರೆ ಎಂತ ಮಾತಾಡ್ತೀರಿ?
ಮತ್ತೆ ಹಾ ಹಾ
ನಮ್ಮಲ್ಲಿ ನಾನೊಬ್ಬಳೇ ಇರುವುದು, ಮಾಡಿಕೊಡುತ್ತೇನೆ ಎನ್ನುತ್ತಾ ಕಾಯಕದಲ್ಲಿ ತೊಡಗಿಕೊಂಡಿರುವ ಮಹಿಳಾ ಸಿಬ್ಬಂದಿ ಸಮಾಧಾನಿಸಲು ಮುಂದಾದಾಗ ಅಲ್ಲಿದ್ದವರು ಸಮಾಧಾನಗೊಳ್ಳಲಿಲ್ಲ. ಸ್ಥಳಕ್ಕೆ ಬಂದ ಪೋಸ್ಟ್ ಮಾಸ್ಟರ್ ನಿರಂಜನ್ ಖಾರವಾಗಿಯೇ ಮಾತನಾಡಿ, ಇದು ನಮಗೆ ಸಂಬಂಧಿಸಿದ್ದಲ್ಲ, ಪಾಸ್ಪೋರ್ಟ್ ಕಚೇರಿಯ ಪ್ರಮುಖರನ್ನೇ ಕೇಳಿ ಎಂದಾಗ ವಾತಾವರಣ ಮತ್ತಷ್ಟು ಹದಗೆಟ್ಟಿತ್ತು. ಸಂಬಂಧಿಸಿದ್ದಲ್ಲ ಎಂದು ಹೇಳುವ ನೀವು ಇಲ್ಲಿಗೇಕೆ ಬಂದಿದ್ದೀರಿ? ಇಲ್ಲಿ ಮಕ್ಕಳು, ವಯೋವೃದ್ಧರು ಇದ್ದಾರೆ, ಇಂಥವರಿಗೆ ತೊಂದರೆಯಾದ್ರೆ ಯಾರು ಜವಾಬ್ದಾರಿ ಎಂದು ಕಾರವಾರದ ಸಾಮಾಜಿಕ ಕಾರ್ಯಕರ್ತ ಉದ್ಯಮಿ ಸುರೇಂದ್ರ ನಾಯ್ಕ್ ಹೇಳಿದರು.
ಒಬ್ಬರೇ ಸ್ಟಾಪ.
ಏನ್ ಮಾಡ್ಬೇಕು ನಾವು? ಎಲ್ಲ ಅವ್ರಿಗೆ ಕೆಲಸ ದಂಧೆ ಇಲ್ವಾ?
ಈಗ ನೋಡಿ, ನಾ ಹೇಳ್ತೇನೆ
ಇದೊಂದು ಪಾಸ್ಪೋರ್ಟ್ ಅನ್ನ
ಸರ್, ನಾ ಹೇಳ್ತೇನೆ, ಇಲ್ಲಿ ಒಬ್ಬರೇ ಪಾಸ್, ಇಷ್ಟು ದೊಡ್ಡ ಪಾಸ್ಪೋರ್ಟ್ ಆಫೀಸಿಗೆ ಒಬ್ಬರೇ ಸ್ಟಾಪ.
ನಾವೊಂದು ಹೇಳ್ತೇನೆ,
ಮತ್ತೊಬ್ಬರಿಗೆ ಯಾರು ಬೇಕಲ್ಲ, ನಿಮ್ಮ ಹತ್ರ ಕೆಲಸ ಆಗತ್ತಾ ಆಗಲ್ಲ.
ಇವ್ರಿಗೆ ಇವ್ರಿಗೆ ಯಾರಿಗಾರು ಮಾಡ್ರಪ್ಪ.
ಒಬ್ಬರು ಬೇಕು, ನೀವು ಹೇಳಬೇಕು, ಸಾಹೇಬ್ರು ಬರಿಬೇಕು.
ನಂತರ ಮಾತನಾಡಿದ ಪೋಸ್ಟ್ ಮಾಸ್ಟರ್ ನಿರಂಜನ್, ನಮ್ಮ ಸಿಬ್ಬಂದಿ ಮಾತ್ರ ಇಲ್ಲಿದ್ದಾರೆ. ಪಾಸ್ಪೋರ್ಟ್ ಕಚೇರಿಗೆ ಸಂಬಂಧಿಸಿದ ಓರ್ವರು ಸಿಬ್ಬಂದಿ ಇರಬೇಕಿತ್ತು, ಆದರೆ ಅವರಿಲ್ಲ ಎಂದು ಉತ್ತರಿಸಿದ್ರು. ಕಚೇರಿಯ ಅವಧಿಯಲ್ಲಿ ಗುರುವಾರದಂದು ಪಾಸ್ಪೋರ್ಟ್ ಪಡೆಯಲು ದೂರ ದೂರದಿಂದ ಬಂದು ಕಾಯುತ್ತಿದ್ದರು. ಈ ಕೆಲಸ ಮಾಡಲು ಓರ್ವರಿಗೆ ಸರಿಸುಮಾರು ಅರ್ಧ ಗಂಟೆಗಳಾದರೂ ಬೇಕಾಗುತ್ತದೆ. ಈ ಕಚೇರಿ ಹೆಸರಿಗೆ ಮಾತ್ರ ಪಾಸ್ಪೋರ್ಟ್ ಕಚೇರಿ. ಪಾಸ್ಪೋರ್ಟ್ ಕಚೇರಿಯವರು ಓರ್ವ ಸಿಬ್ಬಂದಿಯನ್ನಾದರೂ ಇಡಬೇಕು, ಆದ್ರೆ ಇಟ್ಟಿಲ್ಲ ಎನ್ನುತ್ತಾರೆ ಅಂಚೆ ಇಲಾಖೆಯ ಮುಖ್ಯಸ್ಥ ನಿರಂಜನ್. ಈ ವೇಳೆ ಮಾತನಾಡಿದ ಸುರೇಂದ್ರ ನಾಯ್ಕ್, ಸಂಸದ ಅನಂತಕುಮಾರ್ ಹೆಗಡೆಯವರ ಗಮನಕ್ಕೆ ತರುತ್ತೇವೆ ಎಂದು ಎಚ್ಚರಿಸಿದ್ರು. ತಮಗೆ ಸಂಬಂಧಿಸಿದ್ದಲ್ಲ ಎನ್ನುವ ಮಾತನಾಡಿದ ನಿರಂಜನ್ ರವರು ಜವಾಬ್ದಾರಿಯಿಂದ ಮಾತನಾಡಿ ಎಂದು ಸಾರ್ವಜನಿಕರು ಕಿವಿಮಾತು ಹೇಳಿದ್ರು. ಮುಂಡಗೋಡದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ಇಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ರಾಜೀನಾಮೆ ವಿಚಾರ ಕೊನೆಗೂ ಬಗೆಹರಿದಂತಾಗಿದೆ. ಕೊಟ್ಟ ಮಾತಿನಂತೆ ಅಧ್ಯಕ್ಷ ಸ್ಥಾನಕ್ಕೆ ಅನ್ನಪೂರ್ಣ ಬೆಣ್ಣೆ, ಉಪಾಧ್ಯಕ್ಷ ಸಿಕಂದರ್ ಬಂಕಾಪುರ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ.
ಶಿರಸಿ ಉಪವಿಭಾಗಾಧಿಕಾರಿಗೆ ರಾಜೀನಾಮೆ ಪತ್ರ ಸಲ್ಲಿಸಿರೋ ಅಧ್ಯಕ್ಷ ಉಪಾಧ್ಯಕ್ಷರು ಪಕ್ಷದ ತೀರ್ಮಾನದಂತೆ ರಾಜೀನಾಮೆ ನೀಡಿದ್ದಾರೆ. ಅಂದಹಾಗೆ ಇಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ರಾಜೀನಾಮೆ ಕುರಿತು ಸಾಕಷ್ಟು ಚರ್ಚೆಗಳಾಗಿದ್ದವು, ಸಾಕಷ್ಟು ಬಾರಿ ಸಭೆಗಳು ನಡೆದಿದ್ದವು. ಒಪ್ಪಂದದಂತೆ ಹದಿನೈದು ತಿಂಗಳ ಅವಧಿಗಷ್ಟೇ ಅಧ್ಯಕ್ಷ ಪದವಿ ಹೊಂದಿದ್ದ ಅನ್ನಪೂರ್ಣ ಬೆಣ್ಣೆ ಹದಿನೈದು ತಿಂಗಳ ನಂತರದಲ್ಲಿ ಅಧಿಕಾರವನ್ನ ಹಸ್ತಾಂತರಿಸಬೇಕು ಎನ್ನೋ ಒಡಂಬಡಿಕೆಯಾಗಿತ್ತು. ಆದರೆ ಹದಿನೈದು ತಿಂಗಳು ಕಳೆದ ನಂತರ ಅಧಿಕಾರ ಹಸ್ತಾಂತರಕ್ಕೆ ಕೊಂಚ ಗೊಂದಲ ಶುರುವಾಗಿತ್ತು. ಹೀಗಾಗಿ ಖುದ್ದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಗೊಂದಲವನ್ನ ಬಗೆಹರಿಸಲು ಪ್ರಯತ್ನಿಸಿದ್ರು. ಪರಿಣಾಮ ಸದ್ಯ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದು ಗೊಂದಲ ಬಗೆಹರಿದಂತಾಗಿದೆ.
ಕಾರವಾರ ನಗರದ Pikale ರಸ್ತೆಯಲ್ಲಿರುವ ಮೂರು ಬೃಹತ್ ದೇವದಾರಿ ಮರದ ಟೊಂಗೆಯನ್ನ ನಗರಸಭೆಯವರು ಹಾಗೂ ಹೆಸ್ಕಾಂನವರು ಸೇರಿ ತೆರವುಗೊಳಿಸಿದ್ದಾರೆ.
Pikale ರಸ್ತೆಯ ಎರಡು ಪಾರ್ಶ್ವದಲ್ಲಿರುವ ಕಟ್ಟಡಗಳ ಮೇಲೆ ವಾಲಿದ್ದ ಮರದ ಟೊಂಗೆಗಳನ್ನ ಕಡಿಯುವ ಸಂದರ್ಭದಲ್ಲಿ ಪೊಲೀಸರ ನೆರವಿನಿಂದ ರಸ್ತೆಯಲ್ಲಿ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿತ್ತು. ಮಳೆಗಾಲದ ಮುನ್ನವೇ ಈ ಮರಗಳ ಟೊಂಗೆಗಳನ್ನ ಕಡಿಯಲು ನಗರಸಭೆಯವರು ಹೆಸ್ಕಾಂನವರ ನೆರವನ್ನ ಕೋರಿದರು. ಆದರೆ ಹೆಸ್ಕಾಂನವರು ಮುಂದೆ ಬಂದಿರಲಿಲ್ಲ. ಮಳೆ ಗಾಳಿಯಿಂದ ಏನಾದರೂ ಅನಾಹುತ ಆದ್ರೆ ನೀವೇ ಹೊಣೆಗಾರರು ಎಂದು ನಗರಸಭೆಯವರು ಹೆಸ್ಕಾಂಗೆ ಪತ್ರ ಬರೆದಿದ್ರು. ಆದರೆ ಮಳೆಗಾಳಿ ಸಂದರ್ಭದಲ್ಲಿ ಅನಾಹುತ ಆಗಬಹುದು ಎನ್ನುವ ಕಾರಣಕ್ಕೆ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರ ಸೂಚನೆ ಮೇರೆಗೆ ಈ ಹೆಸ್ಕಾಂನವರು ವಿದ್ಯುತ್ ಸಂಪರ್ಕ ಕಡಿತ ಮಾಡಿ ಮುಂದೆ ಬಂದ ಕಾರಣಕ್ಕೆ ಮರದ ಟೊಂಗೆಗಳನ್ನ ನಗರಸಭೆಯವರು ಕಡಿದಿದ್ದಾರೆ.
ಶುಕ್ರವಾರ ಕೂಡ Pikale ರಸ್ತೆಯಲ್ಲಿ ಮತ್ತೊಂದೆರಡು ಮರದ ಟೊಂಗೆಯನ್ನ ಕತ್ತರಿಸುವ ಸಾಧ್ಯತೆ ಇದೆ. ಮರದ ಟೊಂಗೆ ಕಡಿಯುವ ಸಂದರ್ಭದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದ ಹೆಸ್ಕಾಂನವರು ಕೆಲವೆಡೆ ಹೊಸ ಕಂಬಗಳನ್ನು ಅಳವಡಿಸಿ ಹೊಸ ವಿದ್ಯುತ್ ಲೈನ್ ಕೂಡ ಹಾಕಿದ್ದಾರೆ. ಮರದ ಟೊಂಗೆ ಕಡಿದ ನಂತರದಲ್ಲಿ Pikale ರಸ್ತೆಯ ಎರಡು ಪಾರ್ಶ್ವದಲ್ಲಿ ಡಾಂಬರೀಕರಣ ಮಾಡಿ ಅಗಲ ಮಾಡಿ ಪಾರ್ಕಿಂಗ್ಗೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸುವ ವಿಚಾರವನ್ನ ನಗರಸಭೆಯವರು ಹೊಂದಿದ್ದಾರೆ.
ಹೊನ್ನಾವರ ತಾಲೂಕಿನ ಮಂಕಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಬಣಸಾಲೆಯಲ್ಲಿರುವ ಮೀನು ಮಾರುಕಟ್ಟೆ ಸೋರುತ್ತಿದ್ದು, ಇದರಿಂದಾಗಿ ಮೀನುಗಾರ ಮಹಿಳೆಯರು ಮಳೆ ನೀರಿನಲ್ಲೇ ಮೀನು ವ್ಯಾಪಾರ ಮಾಡಬೇಕಾದ ದುಸ್ಥಿತಿ ಇದೆ. ಮಂಕಿಯಲ್ಲಿ ಪ್ರತಿದಿನ ನೂರರಿಂದ ನೂರೈವತ್ತು ಜನ ಮಹಿಳೆಯರು, ಪುರುಷರು ಮೀನು ವ್ಯಾಪಾರ ಮಾಡುತ್ತಾರೆ. ಮಂಕಿ ಭಾಗದ ಅತಿ ದೊಡ್ಡ ಮೀನು ಮಾರುಕಟ್ಟೆ ಇದಾಗಿದ್ದು, ಮುನ್ನೂರರಿಂದ ನಾಲ್ಕುನೂರು ಜನ ಪ್ರತಿದಿನ ವ್ಯಾಪಾರ ಮಾಡುತ್ತಾರೆ. ಮಂಕಿಯ ಹತ್ತಾರು ಗ್ರಾಮಗಳಿಗೆ ಇರುವ ಏಕೈಕ ಮಾರುಕಟ್ಟೆ ಇದಾಗಿದ್ದು, ಈ ಹಿಂದೆ ಹಳೆಮಠ ಗ್ರಾಮ ಪಂಚಾಯತ್ ನಿರ್ವಹಣೆ ಮಾಡಿತ್ತು. ಈಗ ಪಟ್ಟಣ ಪಂಚಾಯತ್ಗೆ ನಿರ್ವಹಣೆ ಜವಾಬ್ದಾರಿ ಇದೆ. ಆದರೂ ಮಾರುಕಟ್ಟೆ ಸೋರುತ್ತಿದೆ. ಹಂಚು ಒಡೆದು ಬೀಳುವ ಸ್ಥಿತಿಯಲ್ಲಿ ಮಳೆ ನೀರಿನಲ್ಲೇ ವ್ಯಾಪಾರ ಮಾಡಬೇಕಾದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ದುರಸ್ತಿಯೇ ಮಾಡಿಲ್ಲ. ನಮ್ಮ ಸಂಕಷ್ಟ ಯಾರೂ ಕೇಳುತ್ತಿಲ್ಲವೆಂದು ಮೀನುಗಾರ ಮಹಿಳೆಯರು ಹೇಳಿಕೊಂಡಿದ್ದಾರೆ.
ಸರ್ ನಮಸ್ಕಾರ. ಮಾರ್ಕೆಟ್ ಪೂರಾ ಸೋರ್ತದೆ ಸರ್, ಇಲ್ಲಿ ಕುಡ್ಲಿಕ್ಕಾಗುದಿಲ್ಲ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ. ಪ್ರತಿಯೊಂದು ವ್ಯವಸ್ಥೆ ಮಾಡ್ಕೊಡ್ತಾರೆ, ಎಂತ ಇಲ್ಲ. ಒಂದ್ ಬಾ ಬೆಳಗ್ಗೆ ಮುಂಚೆಯಿಂದ ಒಂದಾಗಿ ಕಟ್ಕೊಂಡು ಕೂತ್ಕೊಂಡ್ಬೇಕು ಹೆಂಗಸರು, ಅದು ಇಲ್ಲ. ಇಲ್ಲಿ ಶೌಚಾಲಯ ಇಲ್ಲ, ಎಂತ ಇಲ್ಲ. ಮಂಕಿ ಪಟ್ಟಣ ಪಂಚಾಯತಿ ಇಲ್ಲಿ ಪಂಚಾಯತಿ ಅವರು ದುಡ್ಡು ತಕೊಂಡ್ ಹೋಯ್ತಾರೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ. ಮಳೆ ನೀರಾಗ ಹತ್ಕೊಂಡ್ ಕೂತ್ಕೊಳ್ಬೇಕು, ಜ್ವರ ಬರ್ತದೆ, ಕೆಮ್ಮ ಬರ್ತದೆ. ಹಾ.
ಬಡ ಮೀನುಗಾರ ಮಹಿಳೆಯರಿಗೆ ಸರಿಯಾದ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ಈ ಹಿಂದೆ ಮೀನು ಮಾರುಕಟ್ಟೆ ನಿರ್ವಹಣೆಯಾಗುತ್ತಿತ್ತು. ಈಗ ನಿರ್ವಹಣೆ ಮರೆತು ಬಿಡಲಾಗಿದೆ. ಆದಷ್ಟು ಬೇಗ ಮೀನುಗಾರ ಮಹಿಳೆಯರ ಸಂಕಷ್ಟ ನಿವಾರಿಸಬೇಕು ಎಂದು ಮಂಕಿ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ರಾಜು ನಾಯ್ಕ್ ಆಗ್ರಹಿಸಿದ್ದಾರೆ.
ಮಂಕಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಮಂಕಿ ಬಣಸಾಲೆಯ ಮೀನು ಮಾರುಕಟ್ಟೆಯಲ್ಲಿ ಮೀನು ಮಾರ್ಕೆಟ್ನಲ್ಲಿ ಇಂದು ಧಾರಾಕಾರ ಮಳೆಯಿಂದ ನಿರ್ವಹಣೆ ಇಲ್ಲದ ಕಾರಣ ಹಂಚನ್ನು ಒಡೆದು ತುಂಬ ಅನಾಹುತ ಆಗುವ ಸಂಭವ ಇದೆ. ಸುಮಾರು ಒಂದು ನೂರೈವತ್ತು ಕುಟುಂಬ ಪ್ರತಿನಿತ್ಯ ಈ ಒಂದು ಮೀನು ಮಾರುಕಟ್ಟೆಯಲ್ಲಿ ಮೀನನ್ನು ತಂದು ವ್ಯಾಪಾರ ಮಾಡಿ ತಮ್ಮ ಜೀವನವನ್ನು ಸಾಗಿಸಿಕೊಳ್ತಾ ಇದ್ದಾರೆ. ಹಾಗೆ ಸಹ ಮೀನನ್ನು ಕೊಂಡುಕೊಳ್ಳಲು ಸಹ ಸುಮಾರು ಒಂದು ನಾಲ್ಕುನೂರಿಂದ ಐದುನೂರು ಜನ ದಿನನಿತ್ಯ ಈ ಒಂದು ಮೀನು ಮಾರುಕಟ್ಟೆಯಲ್ಲಿ ವ್ಯಾಪಾರಕ್ಕೆ ಬರ್ತಾರೆ. ಹಾಗಾಗಿ ಮಂಕಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಈ ಒಂದು ಮೀನು ಮಾರುಕಟ್ಟೆ ಪಟ್ಟಣ ಪಂಚಾಯಿತಿಯವರು ಬೇರೆ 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 ಎಲ್ಲ ಕಡೆ ಅನುದಾನವನ್ನು ದುರ್ಬಳಕೆ ಮಾಡೋದಕ್ಕಿಂತ ಇಂಥ ಸಾರ್ವಜನಿಕರಿಗೆ ಉಪಕಾರ ಆಗುವಂಥದ್ದು ಮತ್ತು ಒಂದು ಮೀನುಗಾರರ ಕುಟುಂಬಕ್ಕೆ ಉಪಕಾರ ಆಗುವಂಥ ಒಂದು ಮೀನು ಮಾರುಕಟ್ಟೆಗೆ ಸಮರ್ಪಕವಾಗಿ ವ್ಯವಸ್ಥೆ ಮಾಡದೇ ಇರೋದು ಅವರ ಒಂದು ಬೇಜವಾಬ್ದಾರಿಯಾಗಿದೆ.
ಇನ್ನು ಮಂಕಿ ಮೀನು ಮಾರುಕಟ್ಟೆ ದುಸ್ಥಿತಿಯಲ್ಲಿರುವುದಲ್ಲದೆ ಅಲ್ಲಿ ಮೀನು ಮಾರಾಟ ಮಾಡುವ ಮಹಿಳೆಯರಿಗೆ ಮೂತ್ರ ಮಾಡಲು ವ್ಯವಸ್ಥೆ ಇಲ್ಲ. ಬೆಳಿಗ್ಗೆಯಿಂದ ಸಂಜೆಯ ತನಕ ಮೂತ್ರ ಮಾಡಲು ಆಗದೆ ಹಾಗೇ ಕುಳಿತುಕೊಳ್ಳಬೇಕಾದ ವ್ಯವಸ್ಥೆ.
ನಮಗೆ ಇಲ್ಲಿ ಏನೂ ವ್ಯವಸ್ಥೆ ಇಲ್ಲ. ಮಳೆ ಬಂದರೆ ಪರದಾಟ ಪಡಬೇಕಾಗಿದೆ. ಜನರು ಮಳೆಯಲ್ಲೇ ನಿಂತು ವ್ಯಾಪಾರ ಮಾಡಬೇಕಾಗಿದೆ ಎನ್ನುತ್ತಾರೆ ಮೀನುಗಾರ ಮಹಿಳೆಯರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, Carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.